ಉಮೇಶ್ ಅವರೇ, ಈ ಆ್ಯಂಟಿಬಾಡಿ ಅಂತ ಹೇಳಿದ್ರಿ, ಅಂದರೆ ಮುಳ್ಳನ್ನು ಮುಳ್ಳಿಂದಲೇ ತೆಗಿಬೇಕು ಅಂತಾರಲ್ಲ, ಹಾಗೆ ಹಾವಿನ ವಿಷದಿಂದಲೇ ಹಾವಿನ ವಿಷ ಏರಿದವರಿಗೆ ಒಂದು ಚಿಕಿತ್ಸೆ ಕೊಡುವಂಥ ಪದ್ಧತಿ, ಅದ್ರ ಬಗ್ಗೆ ಸ್ವಲ್ಪ ವಿಸ್ತೃತವಾಗಿ ತಿಳ್ಕೊಳ್ಳೋಣ. ಈ ಹಿಂದಿನ ಒಂದು ಸಂಚಿಕೆಯಲ್ಲಿ ನೀವು ಹೇಳಿದ್ರಿ, ಕುದುರೆಗಳಿಗೆ ನಾವು ಹಾವಿನ ವಿಷನ ಇಂಜೆಕ್ಟ್ ಮಾಡ್ತೀವಿ, ಆಮೇಲೆ ಅದರ ರಕ್ತನ ತಗೊಂಡು ಅದರಿಂದ ಆ್ಯಂಟಿಬಾಡಿ ಪ್ರಿಪೇರ್ ಮಾಡ್ತೀವಿ ಅಂತ. ಅದು ಯಾವ ರೀತಿ ಅಂತ ಸ್ವಲ್ಪ ವಿವರಿಸಿ ಹೇಳಿ.
ಸರ್, ನಾವು ಸಾಧಾರಣವಾಗಿ ನಮ್ಮ ಭಾರತದಲ್ಲಿ ನಾನು ಹಿಂದೆ ಹೇಳ್ದಂಗೆ ನಮ್ಮ 5 ಜಾತಿ ಪ್ರಭೇದಗಳ ಹಾವುಗಳಿದೆ. ಒಂದು ನಾಗರ ಹಾವು, ಸಾಧಾರಣವಾಗಿ ಎಲ್ಲ ಕಡೆ ದೊರೆತಕ್ಕಂಥದ್ದು ನಾಗರ ಹಾವು ಒಂದು, ಇನ್ನೊಂದು ಕಟ್ಟ ಹಾವು, ಕೊಳಕು ಮಂಡ್ಲ ಮತ್ತು ಉರಿ ಮಂಡ್ಲ ಅಂತ, ಇನ್ನೊಂದು ಕಿಂಗ್ ಕೋಬ್ರಾ. ಆದರೆ ಈ 4 ಕಿಂಗ್ ಕೋಬ್ರಾ ಹೊರತುಪಡಿಸಿ ಅಥವಾ ಕಾಳಿಂಗ ಸರ್ಪನ ಹೊರತುಪಡಿಸಿ ಈ 4 ಹಾವುಗಳ ವಿಷನ ನಾವು ಸಂಗ್ರಹಣೆ ಮಾಡಿ ಆ ವಿಷನ ನಾವು ಸಣ್ಣ ಸಣ್ಣ ಪ್ರಮಾಣದಲ್ಲಿ, ಅಂದರೆ ಇವಾಗ ಕಲೆಕ್ಷನ್ ಸೆಂಟರ್ಸ್ ಇರ್ತವೆ. ಈಗ ನಾವು ಪಕ್ಕದ ರಾಜ್ಯ ತಮಿಳುನಾಡಲ್ಲಿ ನೋಡಿದ್ರೆ ಅಲ್ಲಿ ಇರುಲಾಸ್ ಅಂತ ಇದ್ದಾರೆ. ಮೊದಲು ಅವರು ಅಲ್ಲ ಏನ ಮಾಡ್ತಿದ್ರು ಅಂದರೆ ಹಾವುಗಳನ್ನ ಕೊಂದು ಅಥವಾ ಚರ್ಮನ ಮಾರಿ ಇದನ್ನು ಮಾಡ್ತಾಯಿದ್ರು. ಇತ್ತೀಚೆಗೆ ಅವ್ರನ್ನ ರಿಹ್ಯಾಬಿಲಿಟೇಟ್ ಮಾಡಿ ಅವರು ಹಾವುಗಳನ್ನ ಹಿಡಿದು ಹಾವುಗಳನ್ನ ವಿಷನ ಸಂಗ್ರಹಣೆ ಮಾಡಿ ಅದನ್ನು ಒಂದು ಸೆಂಟರ್ಗೆ ಅದನ್ನು ತಲುಪಿಸ್ತಾರೆ. ಈ ಸೆಂಟರ್ಗಳಿಗೆ ಹಾವು ಆ ವಿಷನ ತಲುಪಿಸಿದಾಗ ಏನಾಗುತ್ತೆ ಅಂದರೆ ನಾವು ಅದನ್ನು ಸಣ್ಣ ಸಣ್ಣ ಪ್ರಮಾಣದಲ್ಲಿ ಅದನ್ನು ನಾವು ಕುದುರೆಗೆ ಇಂಜೆಕ್ಟ್ ಮಾಡ್ತೀವಿ. ಕುದುರೆ ಇಂಜೆಕ್ಟ್ ಮಾಡಿ ಒಂದು ಸ್ವಲ್ಪ ಒಂದು ವಾರ 2 ವಾರ ಆದ ನಂತರ ನಾವು ಅದನ್ನು ಹಾವುಗಳನ್ನ ಕುದುರೆ ರಕ್ತನ ಮತ್ತೆ ನಾವು ಕಲೆಕ್ಟ್ ಮಾಡ್ಕೊಳ್ತೀವಿ. ಎಂಟೈರ್ ಸಮಗ್ರವಾಗಿ ಆ ರಕ್ತ ಅದನ್ನು ನಾವು ಕಲೆಕ್ಟ್ ಮಾಡಿಕೊಂಡು ಅದನ್ನು ನಾವು ಸೆಂಟ್ರಿಫ್ಯೂಜಲ್ಲಿ ನಾವು ಅದನ್ನು ಅಳವಡಿಸಿ ಅದನ್ನು ರಕ್ತ ಕಣಗಳು ಮತ್ತು ಪ್ಲಾಸ್ಮಾನ ಬೇರೆ ಮಾಡ್ತೀವಿ. ಈ ಪ್ಲಾಸ್ಮಾ ಅಲ್ಲಿ ಅದನ್ನು ತಗೊಂಡು ಅದರಲ್ಲಿರ್ತಕ್ಕಂಥ ನಾವೇನೀಗ ನಮ್ಮ ಕುದುರೆ ನಾವು ಚುಚ್ಚಿದಾಗ ಏನಾಗುತ್ತೆ ಅಂದರೆ ಇಂಜೆಕ್ಷನ್ ವಿಷ ಚುಚ್ಚಿದಾಗ ಸಣ್ಣ ಪ್ರಮಾಣದಲ್ಲಿ ಅದರಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತೆ. ಕುದುರೆಯಲ್ಲಿ ಇರ್ತಕ್ಕಂಥ ರೋಗ ನಿರೋಧಕ ಶಕ್ತಿ ಹೆಚ್ಚಿ ಅದರಲ್ಲಿರ್ತಕ್ಕಂಥ ಈ ವಿಷದ ಪರ್ವ ಇದ್ರ ವಿರುದ್ಧವಾಗಿ ಅದು ಹೋರಾಟ ನಡೆಸುತ್ತೆ. ಸೊ ಅವಾಗೇನು ಆ ಹೋರಾಟ ನಡೆಸಬೇಕಂದಾಗ ನಮ್ಮಲ್ಲಿ ಒಂದು ಆಂಟಿಬಾಡಿ ಸೃಷ್ಟಿಯಾಗಬೇಕು. ಈ ಒಂದು ಆಂಟಿಬಾಡೀಸ್ ಕುದುರೆಯಲ್ಲಿ ಸೃಷ್ಟಿಯಾಗುತ್ತೆ ಸಣ್ಣ ಸಣ್ಣ ಪ್ರಮಾಣದಲ್ಲಿ ಚುಚ್ಚಿದಾಗ. ಸೊ ಆಂಟಿಬಾಡಿ ಸೃಷ್ಟಿಯಾದಾಗ ಏನಾಗುತ್ತೆ ಅಂದ್ರೆ ಎಲ್ಲ ಈ ರಕ್ತದಲ್ಲಿ ಅದು ಕಲೆಕ್ಟ್ ಆಗುತ್ತೆ, ಪ್ಲಾಸ್ಮಾಲಿ ಇರುತ್ತೆ. ಸೊ ನಾವೇನ್ ಮಾಡ್ತೀವಿ, ಅದು ರಕ್ತನ ತಗೊಂಡು ನಾವು ಅದನ್ನು ಅದರಲ್ಲಿರ್ತಕ್ಕಂಥ ಆಂಟಿಬಾಡೀಸ್ ಏನು ಪ್ರಿಪೇರ್ ಆಗಿರ್ತೈತೆ ನಾವು ಅದನ್ನು ತಗೊಂಡು ಮತ್ತೆ ಅದನ್ನೆಲ್ಲ ರಿಫೈನ್ ಮಾಡ್ತೀವಿ, ಅದನ್ನು ಪಾಲಿಷ್ ಮಾಡಿ ಅದನ್ನು ಕಾನ್ಸಂಟ್ರೇಟ್ ಮಾಡಿ ಲೈಪೋಲೈಸ್ ಅಂತ ಹೇಳ್ತೀವಿ. ಅಂದರೆ ನೀರಿನ ಅಂಶನೆಲ್ಲ ತೆಗೆದು ಬಿಡ್ತೀವಿ. ನೀರಿನ ಅಂಶನ ತೆಗೆದು ಅದನ್ನೊಂದು ಪೌಡರ್ ದ್ರಾವಣ ಇದು ಪೌಡರ್ ರೂಪದಲ್ಲಿ ಅದನ್ನು ತೆಗೆದು ಅದನ್ನ ಒಂದು ವಯಲಲ್ಲಿ ಹಾಕಿಡ್ತೀವಿ.
ನಂತರ ಅದನ್ನು ನಾವು ಪೇಷಂಟ್ ಕೊಡುವಾಗ ಅದನ್ನು ಡಿಸ್ಟಿಲ್ ವಾಟ್ರಲ್ಲಿ ನಾವು ರೀಕನ್ಸ್ಟಿಟ್ಯೂಟ್ ಮಾಡಿ ಅದನ್ನು ಇಂಜೆಕ್ಷನ್ ಕೊಡಬೇಕಾಗುತ್ತೆ.
ಹ್ಞೂ
ಸೊ ಈ ಕುದುರೆಗೆ ಏನಕ್ಕೆ ಕೊಡ್ತೀವಿ ಅಂತಂದರೆ, ಸಾಧಾರಣವಾಗಿ ಎಲ್ಲ ಪ್ರಾಣಿಗಳು ತಗೊಂಡ್ರೆ ಕುದುರೆಗಳಲ್ಲಿ ಸ್ವಲ್ಪ ರೋಗ ನಿರೋಧಕ ಶಕ್ತಿ ಅಥವಾ ತಡ್ಕೊಳ್ತಕ್ಕಂಥ ಶಕ್ತಿ ಜಾಸ್ತಿ ಇರೋದ್ರಿಂದ ನಾವು ಅದಕ್ಕೆ ಸಣ್ಣ ಪ್ರಮಾಣದಲ್ಲಿ ವಿಷನ ಚುಚ್ತೀವಿ.
ಜಾಸ್ತಿ
ಎಲ್ಲ ಮಿಕ್ಸ್ ಆಗಿರೋದು, 4 ಹಾವಿನ ವಿಷಾನು ಮಿಕ್ಸ್ ಆಗಿರೋದನ್ನ ನಾವು ಕೊಡ್ತೀವಿ.
ಹ್ಞೂ
ಸೊ ಅದೇನಾಗುತ್ತೆ ಅಂತಂದರೆ ಅದರಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತೆ. ಸೊ ಅದ್ರಲ್ಲಿ ಪ್ರೊಡ್ಯೂಸ್ ಆಗ್ತಕ್ಕಂಥ ಆ್ಯಂಟಿಬಾಡಿ, ರೋಗ ನಿರೋಧಕ ಶಕ್ತಿ ಇರ್ತಕ್ಕಂಥ ಆ್ಯಂಟಿಬಾಡೀಸನ್ನು ನಾವು ಈ ಪ್ಲಾಸ್ಮಾಯಿಂದ ಕಲೆಕ್ಟ್ ಮಾಡಿ ಅದನ್ನು ಕಾನ್ಸಂಟ್ರೇಟ್ ಮಾಡಿ ಎಲ್ಲ ಮಾಡಿ ಅದನ್ನು ನಾವು ಎಲ್ಲ ಸಂಸ್ಥೆಗಳಿಗೂ ನಾವು ಕಳಿಸ್ತೀವಿ.
ಹ್ಞೂ
ನಾವು ಅದನ್ನು
ಅಂದರೆ ಕುದುರೆಗೆ ಇದರಿಂದ ಏನೂ ಹಾನಿ ಇಲ್ಲ, ಇನ್ನೂ ರೋಗ ನಿರೋಧಕ ಶಕ್ತಿ ಬೆಳೆಯುತ್ತೆ.
ಕುದುರೆಗೆ ಏನು ಹಾನಿ ಏನೂ ಆಗೋದಿಲ್ಲ, ರೋಗ ಶಕ್ತಿ ಹೆಚ್ಚಾಗುತ್ತೆ. ಬಟ್ ಅಂದರೆ ಹೆಚ್ಚಿನ ಕಾಲದವರೆಗೂ ಅದನ್ನು ಉಪಯೋಗಿಸೋಕ್ಕಾಗೋದಿಲ್ಲ.
ಹಾಂ ಹಾಂ
ಯಾಕಂದರೆ ಅದಕ್ಕೂ ವಯಸ್ಸು ಆಗ್ತಾ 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 ಅದಕ್ಕೆ ರೋಗ ನಿರೋಧಕ ಶಕ್ತಿನೂ ಕಡಿಮೆ ಆಗುತ್ತೆ.
ಕಮ್ಮಿ ಆಗುತ್ತೆ.
ಈಗ ನಾವು ವಯಸ್ಸು ಚಿಕ್ಕ ಮಕ್ಕಳಿಗೆ ಸಾಧಾರಣವಾಗಿ ಇಮ್ಯುನಿಟಿ ಕಡಿಮೆ ಇರುತ್ತೆ, ವಯಸ್ಸಾಗ್ತಾ ದೊಡ್ಡವ್ರಿಗೆ ಇಮ್ಯುನಿಟಿ ಕಡಿಮೆ ಇರುತ್ತೆ.
ಹಾಂ ಹಾಂ
ಸದ್ಯದಲ್ಲಿ ಯುವಕರಾಗಿರುವಾಗ ಪ್ರಬುದ್ಧವಾಗಿರ್ತೀವಿ. ಸೊ ಅದೇ ರೀತಿ ಪ್ರಾಣಿಗಳಿಗೂ ಅಷ್ಟೇ. ಸೊ ಅದನ್ನು ಒಂದು 4-5 ವರ್ಷದವರೆಗೂ ಅದನ್ನು ನಾವು ಕುದುರೆನ ಬ್ಲಡ್ ಯೂಸ್ ಮಾಡ್ಬೋದು.
ನಮ್ಮ ರಾಜ್ಯದಲ್ಲಿ ಆ ರೀತಿ ಕೇಂದ್ರ ಇದೆಯಾ?
ಆನಂತರ ಸರ್ ನಮ್ಮ ರಾಜ್ಯದಲ್ಲಿ ಕೇಂದ್ರ ಇಲ್ಲ ಸರ್, ಅದಿಲ್ಲ.
ಹ್ಞೂ ಹ್ಞೂ
ಯೂಶಲಿ ಊಟಿ ಹತ್ರ ಒಂದು ಮಾಡ್ತಿದ್ದಾರೆ, ಊಟಿ ಹತ್ರ ಸೀರಮ್ ಇನ್ಸ್ಟಿಟ್ಯೂಟಲ್ಲಿ ಮಾಡ್ತಾಯಿದ್ರು.
ಹ್ಞೂ ಹ್ಞೂ
ಈಗ ಎಷ್ಟು ಹೆಚ್ಚಾಗಿ ನಮ್ಮ ಭಾರತದಲ್ಲಿ ಒಂದು 8 ಕಡೆ ಅದನ್ನು ನಾವು ಉತ್ಪಾದನೆ ಮಾಡ್ತಾ ಇದ್ದೀವಿ.
ಹ್ಞೂ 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 ಹ್ಞೂ
ಸುಮಾರು ಒಂದು 8 ಮಿಲಿಯನ್ ವಯಲ್ಸ್ನ ತಯಾರಿ ಮಾಡ್ತಾ ಇದ್ದಾರೆ ಎಲ್ಲ ಕಡೆ ಸಪ್ಲೈ ಮಾಡೋದಕ್ಕೆ.
ಹ್ಞೂ ಹ್ಞೂ
ಸೊ ಅಂದರೆ ಅದು ಪ್ರೈವೇಟ್ ಕಂಪ್ನೀಸು ಮಾಡ್ತಾ ಇದ್ದಾರೆ, ಗೌರ್ಮೆಂಟ್ ಕಡೆ. ಬಟ್ ಹೆಚ್ಚಾಗಿ ಗೌರ್ಮೆಂಟ್ ಕಡೆಯಿಂದನೂ ಅಷ್ಟೇನು ಪ್ರೊಡ್ಯೂಸ್ ಆಗ್ತಾ ಇಲ್ಲ.
ಹ್ಞೂ ಹ್ಞೂ
ಹೆಚ್ಚಾಗಿ ಇವಾಗ ತಮಿಳ್ನಾಡು ಕಡೆ ಅಲ್ಲಿ ಅವರು ಯುರಲಾಸ್ ಕೋಆಪರೇಟಿವ್ ಸೊಸೈಟಿ ಇದೆ, ಅಲ್ಲಿ ಕಲೆಕ್ಟ್ ಮಾಡಿ ಅವರುಗಳು ಬೇರೆ ಕಡೆ ಎಲ್ಲ ಸಪ್ಲೈ ಮಾಡ್ತಿದ್ದಾರೆ ಹೆಚ್ಚಾಗಿ.
ಹ್ಞೂ ಹ್ಞೂ
ಯಾಕಂದರೆ ಈಗ ನಮ್ಮ Karnataka ದಲ್ಲಿ ಸಾಧಾರಣವಾಗಿ ಎಲ್ಲೂ ಸ್ಟೇಷನ್ಸ್ ಇಲ್ಲ.
ಹಾಂ ಹಾಂ
ಸೊ ಇಲ್ಲೂ ಏನಾದರೂ ಒಂದು ನಮ್ಮ ಗೌರ್ಮೆಂಟ್ ಏನಾದರೂ ಮಾಡ್ತು ಅಂದರೆ ನಮ್ಮಂಥವ್ರ ಅನುಭವ ಇರೋರು ಅಥವಾ ಪ್ಯಾಷನ್ ಇರೋರು we can contribute.
ಹ್ಞೂ.
ನಾವೆಲ್ಲೋ ಹಿಡಿಯೋದ ಅಂತ ಹಾವುಗಳನ್ನ ತಗೊಂಡೋಗಿ ಅಲ್ಲಿ ಕೊಟ್ಟು ಆ ವಿಷ ಸಂಗ್ರಹಣೆ ಮಾಡ್ಬೋದು.
ಈ ಹಾವಿನಿಂದ ವಿಷ ಸಂಗ್ರಹಣೆ ಮಾಡಬೇಕಾದ್ರೆ ಹಾವನ್ನು ಸಾಯಿಸ್ಬೇಕಾಗಿಲ್ಲ ಅಲ್ವಾ?
ಇಲ್ಲ ಇಲ್ಲ, ಅದನ್ನು ನಾವು ಏನು ಮಾಡ್ತೀವಿ ಅಂದರೆ ಒಂದು ಅದಕ್ಕೆ ಆದಂಥ ಒಂದು ಇದಿರ್ತವೆ, ಇದನ್ನು ಪಿಪ್ಪೆಟ್ ಅಂತ ಏನು ಹೇಳ್ತೀವಿ, ಅಥವಾ ಒಂದು ಬಾಟ್ಲ್ಸ್ಗೆ ಒಂದು ಪ್ಲಾಸ್ಟಿಕ್ ಇದನ್ನು ಆಗಿ ಕಲೆಕ್ಷನ್ ಬಾಟ್ಲ್ ಅಂತ ಇರ್ತವೆ, ಅದನ್ನು ಒಂದು ಫಿಕ್ಸಡ್ ಒಂದು ಇದರಲ್ಲಿ ಫಿಕ್ಸ್ ಮಾಡಿ ಇಟ್ಬಿಡ್ತೀವಿ.
ಹಾಂ ಹಾಂ ಹ್ಞೂ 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 ಹ್ಞೂ
ಸಾಧಾರಣ ನಾವು ಹಾವುಗಳನ್ನ ಅಂದರೆ ಎಕ್ಸ್ಪರ್ಟಾಗಿ ನಾವು ಇರೋರನ್ನ ಅದನ್ನು ಇದು ಮಾಡಿ ಹಾವುಗಳನ್ನ ಅದನ್ನು ಕಚ್ಚಿಸ್ಬೇಕು ಅದನ್ನು.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಯೂಟ್ಯೂಬಲ್ಲಿ ಸುಮಾರು ಜನ ನೋಡ್ತಿದ್ದಾರೆ, ಅಥವಾ ನಾನು ಅದನ್ನು
ಹೌದು ಹೌದು ಹೌದು, ನಾವು ನೋಡ್ತಾ ಇರ್ತೀವಿ.
ಡೆಮಾನ್ಸ್ಟ್ರೇಟ್ ಮಾಡಿದ್ದೀನಿ ಕೆಲವೊಂದು ವೀಡಿಯೋಲ್ಲಿ ನಾನು. ಸೊ ಅದನ್ನು ನಾವು ಅದನ್ನು ಕಚ್ಚಿದಾಗ ಏನಾಗುತ್ತೆ ಅಂದರೆ ಇದೆಲ್ಲ ಬರುತ್ತೆ.
ಹ್ಞೂ ಹ್ಞೂ ಹಾಂ
ಸ್ವಲ್ಪ ನಾವು ಅದನ್ನು ಮತ್ತೆ ಇದು ಕಣ್ಣಿನ ಮೇಲ್ಭಾಗದಲ್ಲಿ ವಿಷಗ್ರಂಥಿ ಇರೋದು, ವಿಷಗ್ರಂಥಿ ಮೇಲಿಂದ ಬಂದು ಬಾಯಿಗೆ ಇದಾಗೋದು ವಿಷಗ್ರಂಥಿ ಇರೋದು.
ಹ್ಞೂ ಹ್ಞೂ ಹ್ಞೂ
ಸೊ ಕಚ್ಚಿದಾಗ ಏನಾಗುತ್ತೆ ಅಂದರೆ ಅದು ಸ್ವಲ್ಪ ಪ್ರಮಾಣ ಒಳಗೋಗುತ್ತೆ.
ಹ್ಞೂ
ಮತ್ತೆ ನಾವು ಸ್ವಲ್ಪ ಅದನ್ನು ಕಿವುಚಿದ್ರೆ ಇನ್ನು ಸ್ವಲ್ಪ ಇರ್ತಕ್ಕಂಥ ಬ್ಲಡ್ ಆಚೆ ಬರುತ್ತೆ, ಇದು ಸಾರಿ ವಿಷ ಆಚೆ ಬರುತ್ತೆ.
ಹ್ಞೂ ಹಾಂ ಹಾಂ ವಿಷ.
ನಾವು ಅದನ್ನು ಕಲೆಕ್ಟ್ ಸಂಗ್ರಹಣೆ ಮಾಡ್ಬೋದು.
ಹಾಂ ಹಾಂ ಮತ್ತೆ ಆಮೇಲೆ ಹಾವನ್ನು ಬಿಟ್ಬಿಡ್ಬೋದು,
ಅದರಿಂದ ಆವಿಗೆ ಏನು ಹಾನಿ ಆಗೋದಿಲ್ಲ. ಅದು ನಮ್ಮ ಎಂಜಿಲ್ ಯಾವ ರೀತಿ ಉತ್ಪತ್ತಿ ಆಗುತ್ತೋ ಆವಾಗೆ ಅದು ಎಂಜಿಲ್ ಉತ್ಪತ್ತಿ ಆಗ್ತಾನೆ ಇರ್ತೈತೆ.
ಮತ್ತೆ ಉತ್ಪತ್ತಿ ಆಗುತ್ತೆ. ಹ್ಞೂ
ಸೊ ವಾರಕ್ಕೊಂದ್ಸರಿ 15 ದಿನಕ್ಕೆ ಒಂದ್ಸರಿ ನಾವು ಅದನ್ನು ಮಿಲ್ಕಿಂಗ್ ಅಂತ ಹೇಳ್ತೀವಿ.
ಹಾಂ ಹಾಂ
ಸೊ ಅದನ್ನು ನಾವು ಅದನ್ನು ವಿಷ ಶೇಖರಣೆ ಮಾಡಿ ಅದನ್ನು ನಾವು ಸೆಂಟರ್ಸ್ಗೆ ಕಳಿಸ್ಕೊಟ್ರೆ ಅವರು ಅದನ್ನು ಪ್ರಿಸರ್ವ್ ಮಾಡ್ತಾರೆ.
ಹ್ಞೂ
ಪ್ರಿಸರ್ವ್ ಮಾಡಿ ಸಣ್ಣ ಸಣ್ಣ ಪ್ರಮಾಣದಲ್ಲಿ ಇದುಗಳಿಗೆ ಆ್ಯಂಟಿ ವೆನಮ್ ಪ್ರಿಪೇರ್ ಮಾಡ್ತಾರೆ.
ಹಾವಿನ ದೇಹದಲ್ಲಿ ವಿಷ ಎಲ್ಲಿರುತ್ತೆ?
ವಿಷ ಇರೋದೇ ವಿಷದ ಗ್ರಂಥಿಯಲ್ಲಿ, ಇನ್ನೆಲ್ಲೂ ಇಲ್ಲ.
ಎಲ್ಲೂ ಇಲ್ಲ.
ನೀವು ಹೇಳ್ದಂಗೆ ನೀವು ಕೇಳೋ ಪ್ರಶ್ನೆ ನನಗೆ ಗೊತ್ತಾಗ್ತಿದೆ. ಸಾಧಾರಣವಾಗಿ ಕೇರೆ ಹಾವಿಗೆ ಬಾಲದಲ್ಲಿ ವಿಷ ಬಾಲದಲ್ಲಿ ಹೊಡೆಯುತ್ತೆ ಅಂತಾರೆ, ಅದು ಸುಳ್ಳು.
ಹೌದು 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 ಹೌದು.
ಅದು ಸುತ್ತಕೊಳ್ಳುತ್ತೆ. ಕೇರೆ ಹಾವು ನೆಲದ ಪ್ರಾಣಿಯಾಗಿದ್ರು ಅದು ಸಾಧಾರಣವಾಗಿ ಮೇಲೆ ಇರ್ತಕ್ಕಂಥದ್ದು.
ಹಾಂ ಹಾಂ
ಸೊ ಒಂದು ರಂಬೆಯಿಂದ ಇನ್ನೊಂದು ರಂಬೆಗೆ ಹೋಗೋದಕ್ಕೆ ಅದು ಬಾಲನ ಇದು ಮಾಡ್ಕೊಳ್ಳುತ್ತೆ.
ಹ್ಞೂ
ಅದು ಬಾಲನ ಸ್ವಲ್ಪ ಅದು ಏನಾಗುತ್ತೆ ಅಂದರೆ, ಕೆಲವು ಹಾವುಗಳು ಅಷ್ಟೇ ಮನುಷ್ಯನ ಎದುರ್ಸೋಕ್ಕೆ ಅಥವಾ ಇದಾಗೋದಕ್ಕೆ ಸ್ವಲ್ಪ ಚುಚ್ಚದಂಗೆ ಆಗುತ್ತೆ.
ಹಾಂ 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 ಹಾಂ.
ಕೆಲವು ಇದ್ರ ಥರ ಇರ್ತವೆ. ಯಾಕೆ ಸಾಧಾರಣವಾಗಿ ನಾವಲ್ಲಿ ಮಣ್ಣು ಹಾವುಗಳಿರ್ತವೆ.
ಮಣ್ಣು ಹಾವು.
ಮಣ್ಣು ಹಾವುಗಳಲ್ಲಿ ನೀವು ಸಾಧಾರಣ ಯಾವ್ದನ್ನ ಪಿಕ್ಚರಲ್ಲಿ ನೋಡಿದಾಗ ಅದ್ರ ಬಾಲದ ಕಡೆ ನೋಡಿದಾಗ ಒಂದು ಮುಳ್ಳಿನ ಆಕಾರದಲ್ಲಿ ಇರ್ತೈತೆ.
ಹೌದು ಹೌದು.
ಅದು ವಿಷಗ್ರಂಥಿ ಅಲ್ಲ, ಅದು ಪ್ರಕೃತಿ ದತ್ತವಾಗಿ ಅದು ತನ್ನ ಪ್ರೊಟೆಕ್ಷನ್ಗೋಸ್ಕರ ಅದು ಗಾಬರಿಯಿಂದ ಇದಾಗೋದಕ್ಕಷ್ಟೇ.
ಹ್ಞೂ. ಪ್ರೊಟೆಕ್ಷನ್ಗೆ ಇಟ್ಕೊಂಡಿರೋದು. ಹ್ಞೂ
ಅದು ಬಿಟ್ಟರೆ ಆ ಥರ ಅಂತಲ್ಲ. ಹಾವುಗಳಿಗೆ, ಎಲ್ಲ ವಿಷಯದ ಹಾವುಗಳಿಗೆ ನಾವೇನು ಹೇಳ್ತೀವಿ, ಇಲ್ಲಿ ಲ್ಯಾಕ್ರಿಮಲ್ ಗ್ಲ್ಯಾಂಡ್ ನಮ್ದು ಏನಿಲ್ಲಿ ನಮ್ಮ ಕಣ್ಣ ಇದು ಹನಿ ಏನು ಕಣ್ಣೀರು ಏನು ಬರುತ್ತೆ ಅದೇ ರೀ ಲ್ಯಾಕ್ರಿಮಲ್ ಗ್ಲ್ಯಾಂಡ್ ಥರ ಇರ್ತೈತಲ್ಲ, ಹಾವಿನ ಕಣ್ಣ ರಪ್ಪೆಗಳ ಮೇಲೆ ಇದು ಕಣ್ಣು ಭಾಗದ ಮೇಲೆ ಅದು ಗ್ಲ್ಯಾಂಡ್ಸ್ ಇರ್ತವೆ, ಅಂದರೆ ಗ್ರಂಥಿಗಳಿರ್ತವೆ, ವಿಷದ ಗ್ರಂಥಿ.
ಹ್ಞೂ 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 ಹಾಂ ಹಾಂ ಹ್ಞೂ.
ಸೊ ಅದ್ರ ಮೂಲಕನೇ ವಿಷ ಬರೋದು, ಯಾವ ಬಾಡಿಯಿಂದನೂ ಯಾವ ವಿಷನೂ ಇಲ್ಲ.
ಯಾಕೆಂದರೆ ಚೀನಾದಲ್ಲಿ ಹಾವುಗಳನ್ನು ಖಾದ್ಯವಾಗಿ ಕೂಡ ಬಳಸ್ತಾರೆ. ನಾವು ನೋಡಿದ್ದೀವಿ, ಅದನ್ನು ಪಿಕ್ಚರ್ಗಳಲ್ಲಿ ನೋಡಿದ್ದೀವಿ, ಯೂಟ್ಯೂಬಲ್ಲಿ ನೋಡಿದ್ದೀವಿ. ಅದರ ತಲೆ ಭಾಗ, ಬಾಲದ ಭಾಗನ ಕತ್ತರಿಸಿ ಹಾಕಿ ಮಿಕ್ಕಿದ ಭಾಗನ ಅಡುಗೆ ಮಾಡಿ ಊಟ ಮಾಡ್ಬೋದು ಅಂತ ಹೇಳ್ತಾರೆ.
ಹಾವು ಒಂದೇ ಅಲ್ಲ ಸರ್, ಎಲ್ಲ ಪ್ರಾಣಿಗಳು ತಿಂತಾರೆ ಅವರು
ಅಲ್ಲ ಅಲ್ಲ, ಎಲ್ಲ ತಿಂತಾರೆ, ಆದರೆ ಹಾವು ತಿಂತಾರೆ ಅಂದರೆ ಅದೊಂದು ರೀತಿ ಆಶ್ಚರ್ಯ ನಮಗೆ.
ಸರ್. ಅಲ್ಲಿ
ಹಾವಿಗುಂಟು ಮೈಯಲ್ಲಿ ವಿಷವು ಅಂತ, ಹಲ್ಲಲ್ಲಿ ವಿಷವು ಅಂತೀವಲ್ಲ, ಹಾಗೆ ಬರೀ ಹಲ್ಲಲ್ಲಿ ವಿಷ ಅಂತ ನಾವು ಅಂದ್ಕೊಂಡಿಲ್ಲ, ಇಡೀ ಬಾಡಿಲೇ ವಿಷ ಇದೆಯೇನೋ ಅಂತ ಅಂದ್ಕೊಂಡಿರ್ತೀವಿ.
ಹೌದು,
ಅದರಿಂದ ಕೇಳ್ತಾ ಇದ್ದೀನಿ.
ಇಲ್ಲ ಇಲ್ಲ ಸರ್, ಆ ಥರ ಏನಿಲ್ಲ. ಅಲ್ಲಿ ತಿನ್ನೋರು ಏನು ಮಾಡ್ತಾರೆ ಅಂದರೆ ಆ ತಲೆನ ಕತ್ತರಿಸ್ಬಿಡ್ತಾರೆ.
ಹ್ಞೂ ಹ್ಞೂ.
ತಲೆನ ಮಾತ್ರ ಕತ್ತರಿಸಿ ಮಿಕ್ಕಿದ್ದು ಚರ್ಮನ ಸುಲ್ದಿ ಇದನ್ನು ಮಾಡ್ತಾರೆ.
ಅದನ್ನು ಪ್ರೋಸೆಸ್ ಮಾಡಿ.
ಇನ್ನೊಂದು ಏನಂದರೆ ಚೈನಾ ಕಡೆ ಎಸ್ಪೆಷಲಿ ಚೈನಾ ಕಡೆ ಏನಾಗುತ್ತೆ ಅಂದರೆ, ನಾವು ಅದು ಬೈಲ್ ಅಂತ ಹೇಳ್ತೀವಲ್ಲ, ನಾವು ಗಾಲ್ ಬ್ಲ್ಯಾಡರಲ್ಲಿ ನಾವೇನು ಹೇಳ್ತೀವಿ, ಬೈಲ್ ಜ್ಯೂಸ್ ಅಂತ ಏನು ಹೇಳ್ತೀವಿ.
ಹ್ಞೂ
ನಾವು ಊಟ ಸೇರಿದಾಗ, ಊಟ ನಾವು ಕೊಬ್ಬಿನ ಅಂಶನ ಜಾಸ್ತಿ ತಿಂದಾಗ ನಮ್ಮ ಬಾಡಿಯಲ್ಲಿ ಕೊಬ್ಬು ಜೀರ್ಣ ಆಗಬೇಕು ಅಂದರೆ ಈ ಬೈಲ್ ಜ್ಯೂಸ್ ಬೇಕು ನಮಗೆ.
ಹ್ಞೂ
ಕಾನ್ಸಂಟ್ರೇಟೆಡ್ ಅನ್ಕಾನ್ಸಂಟ್ರೇಟ್ ಅಂತ ಇರ್ತೈತೆ ನಮಗೆ. ಸೊ ಅದು ಲಿವರಲ್ಲಿ ಉತ್ಪತ್ತಿ ಆಗುತ್ತೆ, ನಂತರ ಅದು ಗಾಲ್ ಬ್ಲ್ಯಾಡಲ್ಲಿ ಶೇಖರಣೆಯಾಗಿ ಅದು ನಮ್ಮ ಕೊಬ್ಬಿನ ಅಂಶನ ಜೀರ್ಣ ಮಾಡ್ತಕ್ಕಂಥದ್ದು.
ಹ್ಞೂ
ಅದು ಚೈನಾಲಿ ಏನು ಮಾಡ್ತಾರೆ ಅಂದರೆ ಈ ಬೈಲ್ ಇದು ಗಾಲ್ ಬ್ಲ್ಯಾಡರ್ನ ಅದು ಲಿವರ್ ಹಿಂಭಾಗದಲ್ಲಿ ಇರ್ತೈತೆ, ಒಳಭಾಗದಲ್ಲಿ ಇರ್ತೈತೆ, ಅದನ್ನು ತೆಗೆದು ಅದನ್ನು ಹಾಗೇ ಕುಡಿದು ಬಿಡ್ತಾರೆ, ಅಥವಾ ನೀರಲ್ಲಿ ಮಿಕ್ಸ್ ಮಾಡಿ ಅದನ್ನು ತಗೊಳ್ತಾರೆ.
ಹ್ಞೂ ಹಾಂ
ಅದಕ್ಕೆ ಅವ್ರಿಗೆ ಏನು ಅಂತಂದರೆ ಅದು ಕೆಲವು ಕಾಯಿಲೆಗಳನ್ನ ವಾಸಿ ಮಾಡುತ್ತೆ ಅಂತ.
ಹ್ಞೂ
ಇನ್ನೊಂದು ಏನು ಅಂದರೆ ಆಪ್ರೋಡಿಸಿಯಾಕ್ ಅಂತ. ಆಪ್ರೋಡಿಸಿಯಾಕ್ ಅಂದರೆ ಈ ಒಂದು ಏನು ಹೇಳ್ತೀವಿ, ಮಿಥುನ ಕ್ರಿಯೆನ ಹೆಚ್ಚು ಮಾಡ್ತಕ್ಕಂಥದ್ದು, ಮಿಥುನ ಕ್ರಿಯೆನ ಲೈಂಗಿಕ ಶಕ್ತಿನ ವೃದ್ಧಿ ಮಾಡುತ್ತೆ ಅನ್ನೋ ಒಂದು ನಂಬಿಕೆ ಅವರಿಗೆ.
ಹಾಂ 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 ಹಾಂ. ಲೈಂಗಿಕ ಶಕ್ತಿಯನ್ನು ವರ್ಧನೆ ಮಾಡೋದು ನಂಬಿಕೆ ಇದೆ.
ಸೊ ಅದರಿಂದ ಆ ಒಂದು ಇದನ್ನು ತಗೊಳ್ತಾ ಇದ್ದಾರೆ. ಸೊ ಅದರಿಂದ ಅವ್ರೇನು ಮಾಡ್ತಾರೆ ಅಂದರೆ, ಊಟ ಮಾಡೋರೆಲ್ಲ ನಮ್ಮಲ್ಲೂ ಸಾಧಾರಣ ನಮ್ಮ Karnataka ದಲ್ಲೂ ನಮ್ಮ ಬೆಂಗಳೂರು ಕೆಲವು ಹಳ್ಳಿಗಳ ಕಡೆನೂ ಕೇರೆ ಹಾವು ತಿಂತಾರೆ.
ಹಾಂ ಹಾಂ ಹಾಂ
ಕೇರೆ ಅವನ್ನ ಏನು ತಿಂತಾರೆ ಅಂದರೆ ಅವ್ರು ಒಂದು ಚಿಪ್ಪನ್ನ ತೆಂಗಿನಕಾಯಿ ಚಿಪ್ಪಲ್ಲಿ ತೂತು ಮಾಡಿಬಿಟ್ಟು ತಲೆನ ಆ ಕಡೆ ಹಾಕ್ಬಿಟ್ಟು ಚರ್ಮನ ಎಳೆದು ಬಿಡ್ತಾರೆ. ನಂತರ ಅದನ್ನೆಲ್ಲ ತೆಗೆದು ಅದನ್ನ ಮಾಡಿ ಅದನ್ನ ಪೀಸ್ ಮಾಡಿ ತಿಂತಾರೆ.
ಹೌದು, ಯಾಕೆಂದ್ರೆ ನಮ್ಮಲ್ಲಿ ಒಬ್ಬರು ನಾರಾಯಣ್ ಸಿಂಗ್ ಅಂತ ಇದ್ರು. ಅಂದ್ರೆ ನಾನು NGFನಲ್ಲಿ ಕೆಲಸ ಮಾಡ್ತಾ ಇದ್ದಾಗ ಅವರು ಹೇಳೋರು ನಮಗೆ, ಹಾವು ತಿಂತೀವಿ ನಾವು, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ತಲೆ ಬಾಲ ಕತ್ತರಿಸಿ ಹಾಕ್ಬಿಟ್ಟು ಮಿಕ್ಕಿದ್ನ ಕಟ್ ಮಾಡಿ ಹೈ ಕ್ಲಾಸಾಗಿ ತಿನ್ಬೋದು ಅಂತ.
ಚಿಕನ್ ಇದ್ದಂಗೆ ಇರುತ್ತೆ ಸರ್, ಚಿಕನ್ ಥರ ಇರುತ್ತೆ.
ನಮಗೆ ಆಶ್ಚರ್ಯ, ಏನು ಹಾವೆಲ್ಲ ತಿಂತಾರ ಅಂತ.
ಹಾವು ತಿನ್ನೋದಂತಲ್ಲ, ನೀವು ಸಾಧಾರಣವಾಗಿ ಕೆಲವು ಮಂಡಿ ಹಳ್ಳಿದ ಕಡೆ ಕೇರೆ ಹಾವನ್ನ ಈ ಎತ್ತುಗಳಿಗೆ ನುಂಗಿಸ್ತಾರೆ, ಚೆನ್ನಾಗಿ ಅದು ಶಕ್ತಿ ಬರಲಿ ಮಾಡಲಿ ಅಂತ.
ಹಾಂ, ಓಹೋ,
ಅದೆಷ್ಟು ಮಟ್ಟಿಗೆ ಶಕ್ತಿ ಬರುತ್ತೋ ಗೊತ್ತಿಲ್ಲ ನನಗೆ.
ಹಾಂ, ಆದರೆ
ಅವ್ರು ಏನು ಮಾಡ್ತಾರೆ, ಚಲ್ಮನ ಸುಲಿದ್ಬಿಟ್ಟು ಕೇರೆ ಹಾವನ್ನ ಈ ಎತ್ತುಗಳಿಗೆ ನುಂಗಿಸ್ಬಿಡ್ತಾರೆ.
ಹಾಂ, ಓಹೋ, ಹ್ಞೂ ಹ್ಞೂ
ಅದು ಪ್ರೋಟೀನ್ ಅಷ್ಟೇ, ಇನ್ನೇನೂ ಇಲ್ಲ, ಅವುಗಳಿಗೆ ಪ್ರೋಟೀನ್ ಸಿಗುತ್ತೆ ಅಷ್ಟೇ. ಸೊ ಅದರಿಂದನೂ ಸ್ವಲ್ಪ ಎತ್ತುಗಳು ಸ್ವಲ್ಪ ಸದೃಢವಾಗುತ್ತೆ ಮಾಡಬೇಕು ಅಂತ. ಈಗ ಪದ್ಧತಿ ಇಲ್ಲಿಯೋ ಗೊತ್ತಿಲ್ಲ ಅದು ನನಗೆ.
ಹ್ಞೂ. ಈ ಹಾವುಗಳಲ್ಲಿ ವಿಷಪೂರಿತ ಹಾವುಗಳು, ವಿಷವಿಲ್ಲದೆ ಇರುವ ಹಾವುಗಳು ಅಂತ ಎರಡು ಪ್ರಭೇದ ಇದೆ ಅಲ್ವಾ?
ಹೌದು ಸರ್,
ಅಂದರೆ ವಿಷ ಇಲ್ಲದೆ ಇರೋ ಹಾವುಗಳಿಂದ ನಮಗೆ ಯಾವುದೇ ರೀತಿ ತೊಂದರೆ ಇಲ್ಲ, ಹ್ಞೂ ಹ್ಞೂ ಹ್ಞೂ.
ಯಾವ ತೊಂದರೆನೂ ಇಲ್ಲ. ಈಗ ನಮ್ಮ ಭಾರತದ ಇಡೀ ಪ್ರಪಂಚ ತಗೊಂಡ್ರೆ 3500 ಪ್ರಭೇದಗಳಿವೆ ಹಾವುಗಳು.
ಹಾವುಗಳು. ಹ್ಞೂ ಹ್ಞೂ
ಅದರಲ್ಲಿ 450ಕ್ಕೂ ಹೆಚ್ಚು ವಿಷಕಾರಿ ಹಾವುಗಳು.
ಹ್ಞೂ
ನಮ್ಮ ಭಾರತ ತಗೊಂಡ್ರೆ 450ಕ್ಕೂ ಹೆಚ್ಚು ಹಾವುಗಳು ಹಿಮಾಲಯದಿಂದ ಹಿಡಿದು ಕನ್ಯಾಕುಮಾರಿವರೆಗೂ, ಈ ಕಡೆ ರಾಣ್ ಆಫ್ ಕಚ್ಚಿಂದ ಹಿಡಿದು ಗುಜರಾತಿಂದ ಈ ಕಡೆ ವೆಸ್ಟ್ ಬೆಂಗಾಲ್ವರೆಗೂ ನಾವು ತಗೊಂಡ್ರೆ, ಆಸಾಮ್ವರೆಗೂ ತಗೊಂಡ್ರೆ ನಾರ್ತ್ ಈಸ್ಟ್ವರೆಗೂ ನಮ್ಮಲ್ಲಿ 450ಕ್ಕೂ ಹೆಚ್ಚು ಪ್ರಭೇದಗಳಿವೆ.
ಹ್ಞೂ ಹ್ಞೂ ಇದೆ.
ಅಂದರೆ ಎಲ್ಲ ಸೇರೋದೇ 5 ಗ್ರೂಪ್ಗೆ. ನಾನು ಹೇಳಿದೆ ಯಾವ ಗ್ರೂಪ್ ಹೇಳಿದೆ, ಇದು ಎಲಾಫಿಡೆ ಅಂದರೆ ನಾಗರಾವು ಕಟ್ಟಾವು ಸೇರ್ತಕ್ಕಂಥದ್ದು ಎಲಾಫಿಡೆ ಅಂತ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ
ಇನ್ನೊಂದು ಕ್ರೋಟಾಲಿಡೆ ಅಂತ. ಕ್ರೋಟಾಲಿಡೆ ಅಂದರೆ ನಮ್ಮ ಭಾರತದಲ್ಲಿ ಈ ಹಾವುಗಳಿಲ್ಲ. ಬೂಮ್ ಸ್ಲ್ಯಾಂಗ್ ಮತ್ತು ಕಾಟನ್ ಮೌತ್ಸ್ ಅಂತ ಇದರಲ್ಲಿ ಅಮೆರಿಕದಲ್ಲಿ ಸಿಗ್ತವೆ.
ಹ್ಞೂ ಹ್ಞೂ
ಇನ್ನೊಂದು ಕಾಲಿಬ್ರಿಡೆ ಅಂತ.
ಹ್ಞೂ
ಕಾಲಿಬ್ರಿಡೆ ಅಂದರೆ ಸಾಧಾರಣವಾಗಿ ನೀವು ಕೇಳ್ದಂಗೆ ನಾನ್ ಪಾಯ್ಸನಸ್ snakes, ವಿಷರಹಿತ ಹಾವುಗಳೇ ಜಾಸ್ತಿ ತುಂಬಿರೋದು.
ಹ್ಞೂ ಪಾಯ್ಸನಸ್. ಹಾಂ. ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ವೈಪರಿಡೆ ಅಂತ, ಅಂದರೆ ಕೊಳಕ್ ಮಂಡ್ಲದ್ದು ಜಾತಿ ಸೇರೋದು, ಪಿಟ್ ವೈಪರ್ಸ್ ಅಂತ ಹೇಳಿದೆ.
ಹ್ಞೂ ಹ್ಞೂ. ಹಾಂ
ಅಮೇರಿಕದಲ್ಲಿ, ಸೌತ್ ಅಮೇರಿಕಲೆಲ್ಲ ಇದು ಗಿಲ್ಕಿ ಹಾವು ಅಂತ ಹೇಳ್ತೀವಿ ನಾವು, ರ್ಯಾಟಲ್ ಸ್ನೇಕ್ ಅಂತ ಹೇಳ್ತೀವಿ, ಅವುಗಳಿದೆ, ಸೌಂಡ್ ಮಾಡ್ತವೆ.
ಹಾಂ ಹಾಂ ಹಾಂ. ಸೌಂಡ್ ಮಾಡುತ್ತೆ ಡ್ರರ್ ಅಂತ.
ಸೊ ಅದೆಲ್ಲ ಪಿಟ್ ವೈಪರ್ಸ್ ಅಂತ, ನ್ಯೂ ವರ್ಲ್ಡ್ ಪಿಟ್ ವೈಪರ್ಸ್ ಅಂತ.
ಹ್ಞೂ ಹ್ಞೂ.
ನಮ್ದು ಈ ರಸಲ್ಸ್ ವೈಪರ್ ಅಥವಾ ಕೊಳಕ್ ಮಂಡ್ಲ, ಈ ಉರಿ ಮಂಡ್ಲ, ಇವೆಲ್ಲ ಓಲ್ಡ್ ವರ್ಲ್ಡ್ ಅಂದರೆ ಹಳೇ ಕಾಲದ ಹಳೇ ವರ್ಲ್ಡ್ snakes ಅಂತ ನಾವು ಹೇಳ್ತೀವಿ ಕ್ಲಾಸಿಫಿಕೇಶನ್ ಮಾಡುವಾಗ.
ಹಾಂ ಹಾಂ. ಮಾಡುವಾಗ.
ಸೊ ಅದೇ ತಗೊಂಡಾಗ ಬ್ಯಾಂಬು ಪಿಟ್ ವೈಪರ್ ಅಂತ ಇರ್ತವೆ. ಈಗ ಬಿದಿರಲ್ಲೆಲ್ಲ ಪಿಟ್ ವೈಪರ್ಸ್ ಇರ್ತವೆ.
ಹ್ಞೂ ಹ್ಞೂ
ಪಿಟ್ ವೈಪರ್ ಅಂತಂದರೆ ಅದು ಮೂಗಿನ ಹೊಳೆ ಹತ್ರ ಒಂದು ಹೀಟ್ ಸೆನ್ಸಿಂಗ್ ಪಿಟ್ ಅಂತ ಇರ್ತವೆ.
ಹ್ಞೂ ಹ್ಞೂ.
ಸೊ ಅದ್ರ ಮುಖಾಂತರ ಅದು ಸಸ್ತನಿಗಳನ್ನ ಅದು ಇದು ಮಾಡೋದು, ಮ್ಯಾಮಲ್ಸ್ ಅಂತ ನಾವೇನು ಹೇಳ್ತೀವಿ ಸಸ್ತನಿಗಳನ್ನ, ಅದಿರ್ತಕ್ಕಂಥ ಇದನ್ನ ಅದು ಬೇಟೆನ ಅದು ಗ್ರಹಣ ಶಕ್ತಿ ಇದೆ ಅದರಿಂದ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಸೊ ಹಾಗೆ ಈ ಇನ್ನೊಂದು ಹೈಡ್ರೋಫಿಡೆ ಅಂತ. ಸೊ ನಾವು ಈ ಸಾಧಾರಣವಾಗಿ ನಾವು ತಗೊಂಡಂದಾಗ ನಾನು ಈ ಕಾಲುಬ್ರಿಡೆ ಅಂತ ನಾವೇನು ಹೇಳ್ತೀವಿ, ಇಡೀ ಪ್ರಪಂಚದಲ್ಲಿ ಎಲ್ಲ ವಿಷರಹಿತ ಹಾವುಗಳು ಸೇರಿರೋದು ಅದೊಂದೇನೆ.
ಹ್ಞೂ ಹ್ಞೂ.
ಈ ಒಂದು ಪ್ರಭೇದದಲ್ಲೇ ಒಂದು 2000 ಜಾತಿ ಪ್ರಭೇದಗಳಿವೆ.
ಹಾಂ ಹಾಂ ಹಾಂ.
ಹಂಗೆ ತಗೊಂಡ್ರೆ ನಮಗೊಂದು 500 ಒಂದು 600 ಪ್ರಭೇದಗಳು ಎಲ್ಲ ಇಡೀ ಪ್ರಪಂಚದಲ್ಲಿ ವಿಷಕಾರಿಯಾಗಿರ್ತಕ್ಕಂಥದ್ದು.
ಹ್ಞೂ ಹ್ಞೂ
ನಾನು ಹೇಳ್ದಂಗೆ ನಮ್ಮ ಭಾರತದಲ್ಲಿ ಇದು ಫೇಮಸ್ 5.
ಹ್ಞೂ
450ಕ್ಕೂ ಹೆಚ್ಚು ಹಾವುಗಳು ಪ್ರಭೇದಗಳಿದೆ ನಮ್ಮ ಭಾರತದಲ್ಲಿ.
ಹ್ಞೂ
ಅದರಲ್ಲಿ ಸಾಧಾರಣವಾಗಿ ಒಂದು 50 ವಿಷಕಾರಿ, 50 ವಿಷಕಾರಿ.
ಹ್ಞೂ
ಈ 50 ವಿಷಕಾರಿಯಲ್ಲಿ 29 ಪ್ರಭೇದಗಳು ಸಮುದ್ರದಲ್ಲಿರ್ತಕ್ಕಂಥದ್ದು, ಸೀ ಸ್ನೇಕ್ಸು.
ಹಾಂ ಹಾಂ
ನಮ್ಮ ಭಾರತದ ಇಂಡಿಯನ್ ಓಷನ್ ಮತ್ತು ಬೇ ಆಫ್ ಬೆಂಗಾಲ್ ಮತ್ತು ಅರೇಬಿಯನ್ ಸಿಯಲ್ಲಿ ದೊರಕತಕ್ಕಂಥ ಸೀ snakes ಅಥವಾ ಸಮುದ್ರದ ಹಾವುಗಳು 29 ಇದೆ.
ಹ್ಞೂ ಹ್ಞೂ
ಸೊ 29 ವಿಷಕಾರಿನೇ,
ಅವು ಸಮುದ್ರ ಬಿಟ್ಟು ಬೇರೆ ಎಲ್ಲೂ ಇರೋದಿಲ್ಲ, ಇರ್ತವೆ.
ಆಚೆ ಬರೋದಿಲ್ಲ, ಸಮುದ್ರದಲ್ಲೇ ಇರ್ತವೆ, ದಡಕ್ಕೆ ಬರ್ತವೆ ಮತ್ತೆ ಹೋಗುತ್ತೆ.
ಆದರೆ ಈ ನಮ್ಮ ನದಿಗಳಲ್ಲೆಲ್ಲ ಹಾವುಗಳಿರ್ತಾವಲ್ಲ, ನೀರು ಹಾವು ಅಂತೀವಲ್ಲ.
ಅದು ಕೋಬ್ರಾ ವಾಟರ್, ಇದು ವಾಟರ್ ಕೋಬ್ರಾ ಅಂತ ಹೇಳ್ತೀವಿ.
ಹಾಂ ಹಾಂ ಹಾಂ
ಕೆಲವೊಂದು ನೀರು ಇರ್ತೈತೆ. ಬಟ್ ಅಂದರೆ ನಮ್ಮ ಇದರಲ್ಲಿ ನಮ್ಮ ಇಂಡಿಯಾಲಿ ವಾಟರ್ ಕೋಬ್ರಾ ಅಷ್ಟಿಲ್ಲ.
ಹ್ಞೂ ಹ್ಞೂ
ಅಂಡಮಾನ್ ನಿಕೋಬಾರ್ ಕಡೆ ಸ್ವಲ್ಪ ಮಟ್ಟಿಗೆ ಅದು ಕಾಣಿಸ್ಕೊಂಡಿದೆ ಅಂತ ಒಂದು ಇದು, ಬಟ್ ಇನ್ನೂ ಅದು ರೆಕಾರ್ಡ್ ಆಗಿದೆಯೋ ಇಲ್ಲವೋ ಗೊತ್ತಿಲ್ಲ. ನಮ್ಮಲ್ಲಿ ನೀರಲ್ಲಿ ಸಾಧಾರಣವಾಗಿ ನದಿ ನೀರಲ್ಲಿ ಇದು ಕೆರೆಗಳಲ್ಲಿ ಇರ್ತಕ್ಕಂಥದ್ದು ನೀರು ಹಾವು ಅಂತಲೇ ಹೇಳೋದು, ಅದನ್ನು ಒಳ್ಳೆ ಕಟ್ಟೆ ಅಂತಾರೆ, ಚಕ್ಕಡ್ ಕೀಲ್ ಬ್ಯಾಕ್ ಅಂತೀವಿ, ಡಾರ್ಕ್ ಫೇಸ್ ವಾಟರ್ ಸ್ನೇಕ್ ಅಂತೀವಿ, olive backed water snake ಅಂತ ಸುಮಾರು ನೀರು ಹಾವುಗಳಿದೆ, ಪ್ರಭೇದಗಳಿದೆ.
ಹ್ಞೂ ಹಾಂ ಹಾಂ ಹ್ಞೂ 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 ಹ್ಞೂ
ನೀವು ಹೇಳ್ದಂಗೆ ವಿಷರಹಿತ ಹಾವುಗಳೇ ಜಾಸ್ತಿ ಇರೋದು ನಮ್ಮ ಭಾರತದಲ್ಲಿ.
ಹಾಂ
ನಾನು ಹೇಳ್ದಂಗೆ 50 ಹಾವುಗಳು ವಿಷಕಾರಿ ಅಂದರೆ ಮೈಲ್ಡ್ ಟು ಮಾಡ್ರೇಟ್, ಅಂದರೆ ಸ್ವಲ್ಪ ಏನು ಹೇಳ್ತೀವಿ ನಾವು ಮೈಲ್ಡ್ ಮಾಡ್ರೇಟ್ ಸಿವಿಯರ್ ಅಂತೀವಿ.
ಹ್ಞೂ ಹ್ಞೂ
ಸಿವಿಯರ್ ಆಗಿ ಪಾಯ್ಸನಸ್ ಅಂತಂದರೆ ಈಗ ನಾನು ಹೇಳ್ದಂಗೆ 5 ನಾಗರಾವು, ಕೊಳಕಮಂಡ್ಲ, ಕಟ್ಟಾವು, ಉರಿಮಂಡ್ಲ ಮತ್ತು ಕಾಳಿಂಗ ಸರ್ಪ.
ಹ್ಞೂ ಹ್ಞೂ ಹ್ಞೂ
ಸಮುದ್ರದಲ್ಲಿರೋ ಹಾವುಗಳೆಲ್ಲ ವಿಷಕಾರಿನೇ, ಬಟ್ ಅಂದರೆ ಮನುಷ್ಯನ ಅಷ್ಟು ಬೇಗ ಕಚ್ಚೋದಿಲ್ಲ ಅವುಗಳು.
ಈ ನಾಗರ ಹಾವು, ಕೇರೆ ಹಾವು, ಬೇರೆ ಹಾವುಗಳೆಲ್ಲ ಇದಾವಲ್ಲ, ಇವು ನೀರಲ್ಲಿ ಈಜ್ತವ ಬೇರೆ ಪ್ರಾಣಿಗಳ ಥರ?
ಎಲ್ಲ ಹಾವುಗಳು ನೀರಲ್ಲಿ ಈಜ್ತವೆ, ಆದಷ್ಟು
ಯಾಕೆಂದರೆ ಈಗ ನಾಯಿ ನರಿಗಳು ಎಲ್ಲ, ಹಸುಗಳು ಎಲ್ಲ ನೀರಲ್ಲಿ ಈಜ್ತವೆ ಮನುಷ್ಯರ ಥರನೇ. ಈ ನೀರಲ್ಲಿ ವಾಸ ಮಾಡೋ ಹಾವೇ ಬೇರೆ, ಈ ಬೇರೆ ಹಾವುಗಳು ನೀರಲ್ಲಿ ಈಜ್ಕೊಂಡು ಹೋಗ್ತವ ಅಂತ.
ಎಲ್ಲ ಹಾವುಗಳು ನೀರಲ್ಲಿ ಈಜ್ತವೆ.
ಹ್ಞೂ
ಕೆಲವು ಎಲ್ಲ ಹಾವುಗಳು ಮರಗಳನ್ನ ಹತ್ತುತ್ತವೆ.
ಹಾಂ
ಇನ್ನು ನಾವು ಹೇಳ್ದಂಗೆ ಇದು ಕೇರೆ ಹಾವು. ಆ್ಯಕ್ಚುಲಿ ಕೇರೆ ಹಾವಿಗೆ ಬಾಲ ಅದು ಪ್ರೀ ಎನ್ಸೈಲ್ ಟೈಲ್ ಅಂತೀವಿ.
ಹ್ಞೂ
ಹೆಚ್ಚಾಗಿ ಅದೇನಂದರೆ ಬಾಲ ಅದನ್ನು ಮರಕ್ಕೆ ಸುತ್ತಕೊಳ್ಳೋವಂಥದ್ದು, ಒಂದು ಮರದಿಂದ ಒಂದು ರಂಬೆಯಿಂದ ಒಂದು ರಂಬೆಗೆ ಹೋಗಂಗೆ.
ಹ್ಞೂ ಹೌದು ಹೌದು.
ಇನ್ನೊಂದು ನೀವು ಬಳ್ಳಿ ಹಾವು ಅಂತ ನಾವು ಹೇಳ್ತೀವಿ, ಗ್ರೀನ್ ವೈನ್ ಸ್ನೇಕ್ ಅಂತ, ಸಣ್ಣಗಿರುತ್ತೆ, ಮೂಗು ಹಸಿರು ಹಾವು, ಮೂಗು ಮೂತಿ ಉಜ್ಜುಗಿರುತ್ತಲ್ಲ, ಗ್ರೀನ್ ವೈನ್ ಸ್ನೇಕ್ ಅಂತೀವಿ.
ಹ್ಞೂ ಹಸಿರು ಹಾವು. ಹಾಂ ಹಾಂ ಹಾಂ
ಅದು ಒಂದು 2 ಅಡಿ 3 ಅಡಿ ಉದ್ದ ಇರ್ತೈತೆ, ಅದು ಗೊತ್ತಾಗೋದೇ ಇಲ್ಲ.
ಹೌದು ಹೌದು.
ಅದು ಇನ್ನೊಂದು ಇದರಿಂದ ಮರದಲ್ಲೇ ಇರೋ ಹೋಗ್ಬೇಕು ಅಂದಾಗ ಅದ್ರ ಬಾಲ ಒಂದು ಕಡೆಯಿಂದ ಒಂದು ಕಡೆ ಸುತ್ಕೊಳ್ಳುತ್ತೆ.
ಹಾಂ
ಅದೇನಂದ್ರೆ ಬಳ್ಳಿ ಹೆಂಗೆ ಅಳ್ಳಾಡ್ತೈತೋ ಅದು ಹಂಗೆ ಅಳ್ಳಾಡಬೇಕು, ಇಲ್ಲಾಂದ್ರೆ ಅಲ್ಲಿನೋ ಅದೇನಾದ್ರೂ ತಿನ್ಬೇಕಂದ್ರೆ ಗೊತ್ತಾಗ್ಬಿಡುತ್ತೆ.
ಹಾಂ ನಾನೇ ಆ ಪ್ರಶ್ನೆ ಕೇಳಬೇಕು ಅಂತಿದ್ದೆ ಹಸಿರು ಹಾವಿನ ಬಗ್ಗೆ.
ಹಸಿರು
ಯಾಕೆಂದರೆ ಮಲೆನಾಡಲ್ಲಿ ಹಸಿರು ಹಾವು ತುಂಬ ಜಾಸ್ತಿ.
ತುಂಬ ಜಾಸ್ತಿ ಇದೆ.
ಯಾಕೆಂದರೆ ಹಸಿರು ತುಂಬ ಇರೋದ್ರಿಂದ ಹಸಿರು ಹಾವು ಜಾಸ್ತಿ.
ಹೌದು. ಹಾಂ,
ಅಲ್ಲಿ ನಾವು ಯಾವುದಾದ್ರೂ ಫಂಕ್ಷನ್ಗೆ ಅದಕ್ಕೆ ಇದಕ್ಕೆ ಒಬ್ಬರ ಮನೆಯಿಂದ ಒಬ್ಬರ ಮನೆಗೆ ಹೋಗಬೇಕು ಅಂದರೆ ನಟರಾಜ ಸರ್ವಿಸ್ ನಡ್ಕೊಂಡೇ ಹೋಗಬೇಕು. ಕಾಡಿನ ಮಧ್ಯದಲ್ಲಿ ಇನ್ಯಾರು ನಮಗೆ ಟ್ರಾನ್ಸ್ಪೋರ್ಟೇಷನ್ ಕೊಡ್ತಾರೆ? ಈಗ ಬಿಡಿ, ಕಾಡುಗಳೇ ಇಲ್ಲ. ಅಲ್ಲಿ ಹೋಗುವಾಗ ಈ ಹೆಣ್ಣುಮಕ್ಕಳು ಹಸಿರು ಹಾವು ಕಂಡ್ರೆ ಅದನ್ನು ಮುಟ್ಟಿಸಿ ಅಂತ ಇದ್ರು ನಮ್ಮ ಹತ್ರ. ಹಸಿರು ಹಾವನ್ನು ಮುಟ್ಟಿದ್ರೆ ಅವ್ರ ಕೈಯಲ್ಲಿ ಅಡುಗೆ ಚೆನ್ನಾಗಾಗುತ್ತೆ ಅಂತ ಒಂದು ನಂಬಿಕೆ.
ಓ, ಇದು ಗೊತ್ತಿರಲಿಲ್ಲ ನನಗೆ, ಇದು ನಾನು ಅಳವಡಿಸ್ಕೊಳ್ತೀನಿ, ನನಗೆ ಇಲ್ಲ ವೆರಿ, ನನಗೆ ಗೊತ್ತಿರಲಿಲ್ಲ ಇದು.
ನೋಡಿ, ನಿಮಗೆ ಗೊತ್ತಿಲ್ಲದೆ ಇರೋದು ಅಂತ ನಾನು ಹೇಳ್ತಾ ಇದ್ದೀನಿ. ಯಾಕೆಂದರೆ ನಾವು ಯಾರ್ದಾದ್ರೂ ಮನೆಗೆ ಊಟಕ್ಕೆ ಹೋಗಬೇಕು, ಒಂದು ಫಂಕ್ಷನ್ನು ಅಂದರೆ ಎಲ್ಲ ಇಡೀ ಸಂಸಾರನೇ ಒಟ್ಟೊಟ್ಟಿಗೆ ಹೋಗ್ತಾಯಿದ್ವು, ಹೆಣ್ಮಕ್ಳು ಗಂಡು ಮಕ್ಕಳು ಎಲ್ಲ ಒಟ್ಟೊಟ್ಟಿಗೆ ಹೋಗ್ತಾಯಿದ್ವು.
ಹಾಂ, ನಿಜ.
ಅಲ್ಲಿ ಎಲ್ಲಾದರೂ ಹಾವು, ಏ ಹಸಿರಾವು ಹಸಿರಾವು ಅಂತ ನೋಡ್ಬಿಟ್ರೆ, ಏ ನಾನು ಮುಟ್ಟಬೇಕು ಮುಟ್ಟಬೇಕು ಅನ್ನೋರು ಹೆಣ್ಮಕ್ಳು. ಯಾಕೆ ಅಂದರೆ ಅವ್ರ ಅಡುಗೆ ಹಸುರಾವನ್ನ ಮುಟ್ಟಿರೋ ಹುಡುಗಿ ಕೈನಲ್ಲಿ ಅಡುಗೆ ತುಂಬ ಚೆನ್ನಾಗಾಗುತ್ತೆ ಅದು.
ಸರ್, ಅದಕ್ಕಿಂತ ಹೆಚ್ಚಾಗಿ ಹಾವುಗಳು ಇಟ್ಕೊಂಡಾಗ ಆ ಒಂದು ಸೆನ್ಸೇಷನ್ನೇ ಬೇರೆ.
ಹಾಂ
ನನಗೆ ಯಾವ ನೀವು ಹೇಳಿದಾಗ ಅದು ಯಾವ ವಿಕೃತವಾದ ಮನಸ್ಸಲ್ಲಿ ನಾನು ಹೇಳ್ತಾ ಇಲ್ಲ, ಅಂದರೆ ಆ ಒಂದು ಪ್ರೀತಿ ಇರ್ತಕ್ಕಂಥದ್ದು, ಪ್ಯಾಷನ್ ಇದ್ದಾಗ ಹಾವು ಬಗ್ಗೆ ನೀವು ಕೈ ಎಷ್ಟೋ ಜನ ನಾವು ಹಿಡಿದಾಗ ಅಯ್ಯೋ ಮುಲ್ಮುಲ ಅನ್ನತ್ತೆ, ಅದನ್ನತ್ತೆ ಇದನ್ನಂತೆ ಭಯ ಬೀಳ್ತಾರೆ.
ಹ್ಞೂ ಹ್ಞೂ ಹೌದು.
ನಮ್ಮ ಕೈಗೆ ಬಂದಾಗ ಅದೇನೋ ಒಂದು ರೀತಿಯ ಆನಂದ.
ಅಲ್ಲ, ನಮ್ಗೆ ಅಭ್ಯಾಸ ಇಲ್ಲ ಅಂದರೆ ಇವಾಗ ನಾಯಿ ಬೆಕ್ಕನ್ನು ಮುಟ್ಟಕ್ಕಾಗಲ್ಲ ನಮ್ಮ ಕೈಲಿ, ಅದು ಪ್ರೀತಿ ಇದ್ದರೆ ಮಾತ್ರನೇ.
ಹಾಂ, ನ್ಯಾಚುರಲ್. ಹೌದು, ಪ್ರೀತಿ ಇದ್ರೆ ಮಾತ್ರನೇ.
ಯಾಕೆಂದರೆ ಈಗ ಹಾವುಗಳನ್ನ ವಿದೇಶದಲ್ಲೆಲ್ಲ ಎಷ್ಟೋ ಕಡೆ ನಾವು ಯೂಟ್ಯೂಬಲ್ಲೆಲ್ಲ ನೋಡ್ತೀವಿ, ಹಾವನ್ನ ಸಹ ಸಾಕ್ತಾರೆ ಪೆಟ್ಟು ಥರ ಮನೆಯಲ್ಲಿ ಇಟ್ಕೊಂಡು.
ಹೌದು ಸರ್. ಇತ್ತೀಚೆಗೆ ನಮ್ಮ ನೀವು ತಗೊಂಡ್ರೆ ಈಗ ಸಾಧಾರಣವಾಗಿ ಅದು ಯಾರು ನೋಡಿಲ್ಲ, ಬನ್ನೇರುಘಟ್ಟ ಅಲ್ಲಿ ಇವಾಗ ನಾವೊಂದು ಸುಮಾರು ಒಂದು 20-30 ಹಾವುಗಳನ್ನ ತಂದಿಟ್ಟಿದ್ದೀವಿ.
ಹ್ಞೂ ಹ್ಞೂ
ಇನ್ನೊಂದು ನಮ್ಮ ದೇಶಕ್ಕೆ ಸೇರದೇ ಇರ್ತಕ್ಕಂಥದ್ದು, ಅಂದರೆ they are exotic animals ಅಂತೀವಿ, ಅಂದರೆ they are not indigenous, ಅಂದರೆ ನಮ್ಮ ಈ ಒಂದು ಪರಿಸರ ಈ ಪ್ರಾಂತ್ಯಕ್ಕೆ ಸೇರಿರ್ತಕ್ಕಂಥ ಪ್ರಾಣಿಗಳೆಲ್ಲ ಅವು.
ಹ್ಞೂ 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 ಪರಿಸರದಲ್ಲಿ ಅಲ್ಲ ಅವು. ಹಾಂ
ಈಗ ಸುಮಾರು ಅವುಗಳು, ಯಾಕಂದರೆ ಈಗ ಸುಮಾರು ಜನ ಇಂಡಿಯಾ ನಮ್ಮ ಬೆಂಗಳೂರು ಏರ್ಪೋರ್ಟಲ್ಲೇ ಅದನ್ನು ಕಾನ್ಫಿಸ್ಕೇಟ್ ಮಾಡಿದ್ದಾರೆ.
ಹ್ಞೂ
ಆ ಹಾವುಗಳೆಲ್ಲ ನಮ್ಮ ಬನ್ನೇರುಘಟ್ಟ ಇದರಲ್ಲಿದೆ.
ಹ್ಞೂ ಹ್ಞೂ
ಅಂದರೆ ಅದು ಬಾಲ್ ಪೈಥನ್ ಅಂತ ಹೇಳ್ತೀವಿ, ಡಿಫ್ರೆಂಟ್ ವೆರೈಟಿ.
ಹ್ಞೂ
ನೀವು ಹೇಳ್ದಂಗೆ ಅಮೇರಿಕದಲ್ಲಿ ಅಲ್ಲಿ ಇಲ್ಲಿ ಅದನ್ನು ಬ್ರೀಡ್ ಮಾಡ್ತಾರೆ, ಅಲ್ಲಿ ಪರ್ಮಿಷನ್ ಇದೆ, ಅಲ್ಲಿ ಬ್ರೀಡ್ ಮಾಡಿ ಅದನ್ನು ಮನೇಲಿ ಮಾರೋದಕ್ಕೆ ಅಲ್ಲಲ್ಲ ಅಲ್ಲಿದೆ.
ಹಾಂ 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 ಹೌದು ಹೌದು.
ನಮ್ಮ ಇದರಲ್ಲಿ 1972 ಆ್ಯಕ್ಟ್ ಇದೆ, ವೈಲ್ಡ್ ಲೈಫ್ ಆ್ಯಕ್ಟ್ ಇದೆ.
ಹ್ಞೂ ಹ್ಞೂ ಹ್ಞೂ
1972 ಇಂಡಿಯನ್ ವೈಲ್ಡ್ ಲೈಫ್ ಆ್ಯಕ್ಟ್ ಪ್ರಕಾರ ನಾವು ಯಾವುದೂ ನೀಡೋಕ್ಕಾಗೋದಿಲ್ಲ.
ಇಡಂಗಿಲ್ಲ. ಆಮೆಗಳು, ಹಾವುಗಳು ಯಾವುದೂ ಇಡಂಗಿಲ್ಲ.
ಅದ್ರಲ್ಲಿ ಹೊರತುಪಡಿಸಿ ನಾನು ಒಬ್ಬನೇ ಅಂತ ಕಾಣಿಸುತ್ತೆ, ಇಟ್ಕೊಬೋದು.
ನಾಯಿ ಬೆಕ್ಕು ಗಿಕ್ಕು ಇಡ್ಬೋದು ಅಷ್ಟೆ.
ನಾನು ಕಾಲೇಜಲ್ಲಿ ನಾನು ಇಟ್ಟಿದ್ದು ನಾನು ಒಬ್ಬನೇ ಅಂತ ಕಾಣಿಸುತ್ತೆ.
ಹಾಂ
ಅದೇ ಸಂರಕ್ಷಣೆ ಮಾಡೋದ್ರಿಂದ ನನಗೆ ಯಾವ ಒಂದು ಇದಿರಲಿಲ್ಲ.
ಹ್ಞೂ
ಸೊ ನಾವು ಯಾವ ಇದನ್ನು ಮನೇಲಿ ಇಡೋಕ್ಕಾಗೋದಿಲ್ಲ. ಸೊ ಅದರಿಂದ ಏನಾಗುತ್ತೆ ಅಂತಂದರೆ ಈಗ ಎಕ್ಸೋಟಿಕ್ snakes ಎಲ್ಲ ಇಲ್ಲಿಗೆ ಬಂದಿದೆ.
ಹ್ಞೂ
ಅದಕ್ಕೆ ನಿಮ್ಗೊಂದು ಎಕ್ಸಾಂಪಲ್ ಕೊಡಬೇಕು ಅಂದರೆ, ನೀವು ಕೇಳಿಲ್ಲ ಅದಕ್ಕೆ ನಾನು ಹೇಳಬೇಕು ಅಂದರೆ, ನಮ್ಮ ಮಾತಾಡೋದು ನಮ್ಮ ಸಾಧಾರಣವಾಗಿ ನಮ್ಮ ಒಂದು ಪ್ರಕೃತಿಯಲ್ಲಿ ನಮ್ಮ ಒಂದು ಈ ಪ್ರಾಂತ್ಯದಲ್ಲಿರ್ತಕ್ಕಂಥ ಹಾವುಗಳು ಬೇರೆ, ಈ ಪ್ರಾಂತ್ಯಕ್ಕೆ, ಈ ದೇಶಕ್ಕೆ, ಈ ಹವಾಗುಣಕ್ಕೆ, ಈ ಕ್ಲೈಮೇಟ್ಗೆ ಹೊಂದ್ಕೊಂಡಿರ್ತವೆ.
ಹ್ಞೂ ಹ್ಞೂ ಹ್ಞೂ
ಈಗ ಬಾಲ್ ಪೈಥನ್ ಅಂತ ತಂದಿದ್ದಾರೆ.
ಹಾಂ
ಇನ್ನೊಂದು ಕೆಲವೊಂದು ಅನಕೊಂಡ ಇದೆ, ಇವಾಗ ಅನಕೊಂಡ ಇಲ್ಲೂ ಇದೆ, ಮೈಸೂರಲ್ಲಿ ಬನ್ನೇರುಘಟ್ಟಲ್ಲೂ ಇದೆ, ಅಲ್ಲೂ ಇದೆ.
ಹ್ಞೂ
ಅದು ಸ್ವಲ್ಪ ಇದರಲ್ಲಿ ಪರ್ಟಿಕ್ಯುಲರ್ ಟೆಂಪ್ರೇಚರಲ್ಲಿ ನಾವು ಅದನ್ನು ಸಾಕ್ತಾ ಇದ್ದೀವಿ.
ಹಾಂ ಹಾಂ
ಕೆಲವೊಂದು ಇವಾಗ ಏರ್ಪೋರ್ಟಲ್ಲಿ ಬೇರೆ ವ್ಯಕ್ತಿಗಳು ತಂದು ಅದನ್ನು ನಾವು ಇದನ್ನು ಮಾಡಿರೋದನ್ನು ಸಂರಕ್ಷಣೆ ಮಾಡಿರೋದಿದೆ, ಬಟ್ ಅಂದರೆ ಹೊಂದ್ಕೊಳ್ಳೋಕ್ಕಿಲ್ಲ ಅವು, ಈ ಪರಿಸರಕ್ಕೆ ಹೊಂದ್ಕೊಳ್ಳೋಕ್ಕಿಲ್ಲ.
ಹ್ಞೂ ಹೊಂದ್ಕೊಡಲ್ಲ. ಹೌದು, ಹೊಂದ್ಕೊಡಲ್ಲ,
ಊಟ ಹಾಕ್ತೀವಿ, ಮಾಡ್ತೀವಿ, ಸತ್ತು ಹೋಗ್ತವೆ.
ಸತ್ತೋಗುತ್ತೆ.
ಯಾಕಂದರೆ ನಾವು ಅದನ್ನು ಎಕ್ಸಿಬಿಟ್ ಮಾಡೋಕ್ಕೂ ಆಗೋದಿಲ್ಲ, ಯಾಕಂದರೆ ಅದು ಬೇರೆ ದೇಶದ್ದು, ನಾವು ಅಲ್ಲಿ ಇದನ್ನು ಎಕ್ಸಿಬಿಟ್ ಮಾಡೋಕ್ಕಾಗೋದಿಲ್ಲ. ಪರ್ಮಿಷನ್ ಇರಬೇಕು, ಒಂದೊಂದು ಇರಬೇಕು, ಅಥವಾ ನಮ್ಮ ಝೂ ಅಥಾರಿಟಿದು ಒಂದು ಅವ್ರದ್ದೇ ಆದಂಥ ಒಂದು ರೂಲ್ಸ್ ರೆಗ್ಯುಲೇಷನ್ಸ್ ಇರ್ತವೆ. ಸೊ ಅದರಿಂದ ನಾವು ಯಾವ ಹಾವುಗಳು ಇಟ್ಕೊಂಡಿರ್ತೀವಿ, ಯಾವ್ದು ಮಾಡ್ತೀವಿ, ಇದು ಯಾವ ಇದನ್ನು ಇಲ್ಲಿ ಝೂಗಳು ಇಟ್ಕೊಳ್ಬೇಕು ಅನ್ನೋದಕ್ಕೆ ಒಂದು ಕಾನೂನು ಇರ್ತದೆ.